ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಹೆತ್ತ ತಾಯಿಯ ಕತೆ ಕಥಾ ಸಂಕಲನಕ್ಕೆ ಪ್ರತಿಯೊಬ್ಬರಿಗೂ ಸ್ವಾಗತ. ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನಲ್ಲದೆ ಬೇರೇನೂ ಹೇಳುವುದಿಲ್ಲ. ಹೇಳಿಕೊಟ್ಟಂತೆ ನಾಲಿಗೆ ನುಡಿಯುತ್ತಿತ್ತು. ತಗ್ಗಿಸಿದ ತಲೆ ಮೇಲೆತ್ತಿರಲಿಲ್ಲ. ಭವಬಂಧನವ ಕಳಚಿದ ನಿರ್ಲಿಪ್ತತೆ ಅಲ್ಲಿತ್ತು. ಏನು ಕೇಳುತ್ತಿದ್ದಾರೆ, ಏನು ಉತ್ತರಿಸುತ್ತಿದ್ದಾಳೆ? ಎಲ್ಲೋ ಮನಸ್ಸು, ಎಲ್ಲೋ ಜ್ಞಾನ. ಆ ಕೊಲೆ ನೀವೇ ಮಾಡಿದ್ದಾ? ಹೌದೆನ್ನುವಂತೆ ಗೊಣಗಾಡಿದಳು. ಯಾಕೆ ಎನ್ನುವ ಪ್ರಶ್ನೆಗೆ ತಡಬಡಾಯಿಸಿದಳು. ಯಾಕೆ ಅವನನ್ನು ಕೊಂದ್ರಿ? ಮತ್ತೆ ಪ್ರಶ್ನೆ ಯಾಕೆ ಅಂತ ಹೇಳಲಿ? ತಾನೇ ಹೆತ್ತ ಮಗನನ್ನು, ತಾನೇ ಸಾಕಿ ಬೆಳೆಸಿದ ಮಗನನ್ನು ಯಾಕೆ ಕೊಂದೆ? ನಾನು ಯಾಕೆ ಕೊಂದೆ? ಏನು ಅಂತ ಹೇಳಲಿ ಈ ಕೋರ್ಟಿನಲ್ಲಿ? ಇಲ್ಲ, ಹೇಳಲಾರೆ. ಅದಕ್ಕೆ ಕಾರಣ ಏನು ಎನ್ನುವ ಸತ್ಯ ಯಾರಿಗೂ ಗೊತ್ತಾಗಬಾರದು, ಗೊತ್ತಾಗಲೂಬಾರದು. ಅವನನ್ನು ನೋಡಿಕೊಳ್ಳುವುದಕ್ಕೆ ನನ್ನ ಕೈಯಲ್ಲಿ ಆಗ್ತಾ ಇರಲಿಲ್ಲ. ನಾನು ಸತ್ತ ಮೇಲೆ ಅವನ ಗತಿ ಏನು ಅಂತ ನಾನು ಬದುಕಿರುವಾಗಲೇ ಅವನನ್ನು ಕೊಂದುಬಿಟ್ಟೆ. ನಾನು ಪಾಪಿ, ನಾನು ಬದುಕಿರಬಾರದು. ನನಗೆ ಮರಣದಂಡನೆ ಕೊಟ್ಟು ಬಿಡಿ ಹೇಳ್ತಾ ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದಳು. ವಿಚಾರಣೆ ಮುಂದಕ್ಕೆ ಹೋಯಿತು. ನಮಸ್ಕಾರ. ಹೆಣ್ಣು ಮಕ್ಕಳು ಒಬ್ಬಳು ತನ್ನ ಭೇಟಿಗಾಗಿ ಬಂದು ತನಗೆ ನಮಸ್ಕರಿಸಿದಾಗ ಆಶ್ಚರ್ಯಗೊಂಡಳು. ತಾನು ಲಾಯರ್. ನಿನ್ನೆ ನಿಮ್ಮ ಕೇಸಿನ ವಿಚಾರಣೆ ನೋಡಿದೆ. ಆ ವಿಷಯ ಮಾತಾಡೋಕೆ ಬಂದಿದ್ದೇನೆ. ಮಾತಾಡೋಕೆ ಏನಿದೆ ಎಂಬಂತೆ ನೋಡಿದಳು. ಆ ನೋಟವನ್ನು ಅರ್ಥ ಮಾಡಿಕೊಂಡವಳು ಲಾಯರ್ ನಿಧಾನವಾಗಿ ಒಂದೊಂದೇ ಪದವನ್ನು ತೂಗಿ ಆಡತೊಡಗಿದಳು. ನೀವು ಕೋರ್ಟಿನಲ್ಲಿ ಹೇಳಿದ್ದೆಲ್ಲ ಸುಳ್ಳು ಅಂತ ನಂಗೊತ್ತು. ಇಪ್ಪತ್ತೈದು ವರ್ಷ ಸಾಕಿದ ಮಗನನ್ನು ಇನ್ನು ಮುಂದೆ ಸಾಕಲು ಸಾಧ್ಯವಿಲ್ಲ ಅನ್ನೋ ಕಾರಣಕ್ಕೆ ಯಾವ ಹೆತ್ತ ಕರುಳು ಕತ್ತು ಹಿಸುಕೋಕೆ ಒಪ್ಪಲ್ಲ. ನಿಮಗಿನ್ನೂ ವಯಸ್ಸಿದೆ, ಗಟ್ಟಿಮುಟ್ಟಾಗಿದ್ದೀರಿ. ಇನ್ನು ಎಷ್ಟೋ ವರ್ಷ ಮಗನನ್ನು ಸಾಕುವ ಸಾಮರ್ಥ್ಯ ಹೊಂದಿದ್ದೀರಿ. ನನಗೆ ಅನಿಸುತ್ತೆ ಕೊಲೆಗೆ ಏನೋ ಕಾರಣವಿದೆ ಅಂತ. ಎಲ್ಲವನ್ನು ಕೇಳಿಸಿಕೊಳ್ಳುತ್ತಿದ್ದವಳು ಕೊನೆಯ ವಾಕ್ಯ ಕೇಳಿ ಬೆಚ್ಚಿದಳು ತಟ್ಟನೆ. ಇಲ್ಲ, ಬೇರೆ ಯಾವುದೇ ಕಾರಣ ಇಲ್ಲ. ನನಗೆ ಸಾಕಾಗಿ ಹೋಗಿತ್ತು. ಉರುಳಿನಂತೆ ಕಟ್ಟಿಕೊಂಡಿರುವ ಅವನನ್ನು ಯಾರಿಗೂ ಹೊರೆಯಾಗಿಸದಂತೆ ಹೆತ್ತ ಕರುಳಿನ ಸಂಕಟದ ಬೆಂಕಿ ಆರಿಸಿಕೊಳ್ಳುವುದಕ್ಕೆ ನಾನೇ ಕೈಯಾರ ಕೊಂದುಬಿಟ್ಟೆ. ಇಪ್ಪತ್ತೈದು ವರ್ಷದಿಂದ ಸಣ್ಣ ಮಗುವನ್ನು ನೋಡಿಕೊಳ್ಳುವಂತೆ ನೋಡಿಕೊಂಡಿದ್ದೇನೆ. ಬುದ್ಧಿ ಬೆಳೆಯದೇ ಇರುವ ಆ ಭೀಮನಂತಿರುವ ಅವನನ್ನು ಸಂಭಾಳಿಸಲು ಉಳಿದಿರಲಿಲ್ಲ. ರೋಸಿ ಹೋಗಿ ಕೊಂದುಬಿಟ್ಟೆ ಅಷ್ಟೇ. ಇದೇ ಕಾರಣ? ಇಲ್ಲ. ಬಡಬಡನೆ ಹೇಳುವಾಗ ಅವಳ ಮಾತುಗಳಲ್ಲಿ ಆತಂಕವಿತ್ತು. ಏನನ್ನೋ ಬಚ್ಚಿಡುವ ಯತ್ನ ಲಾಯರ್ನ ಸೂಕ್ಷ್ಮ ದೃಷ್ಟಿಗೆ ಗೋಚರಿಸಿತ್ತು. ಎಲ್ಲವನ್ನೂ ಪ್ರಶ್ನಿಸುವುದು ಬೇಡವೆಂದು ಸುಮ್ಮನೆ ಬಿಟ್ಟಳು.
ಸರಿ, ನಾ ಬರ್ತೀನಮ್ಮ. ಅಮ್ಮ ಪದ ಕಿವಿಗೆ ಬಿತ್ತೊಡನೆ ಗಕ್ಕನೆ ತಲೆ ಎತ್ತಿ ಲಾಯರ್ನನ್ನೇ ದಿಟ್ಟಿಸಿದಳು. ಇಂತಹ ಮಗಳು ನನಗಿದ್ದಿದ್ದರೆ ವ್ಯಥೆ ಒತ್ತಿಕೊಂಡು ಬಂತು. ಇದ್ದ ಒಬ್ಬ ಮಗನಿಗೆ ಸೊಸೆ ಬರುವ ಅದೃಷ್ಟವೂ ಇಲ್ಲವಾಗಿತ್ತು. ನೋವಿನಿಂದ ಮುಖ ಕಿವುಚಿದಳು. ಲಾಯರ್ ಹೋಗುತ್ತಿರುವುದನ್ನು ನೋಡುತ್ತಾ ನಿಂತಳು. ಒಂದೆರಡು ದಿನ ಕಳೆದು ಮತ್ತೆ ಲಾಯರ್ ಅವಳನ್ನು ನೋಡಲು ಬಂದಾಗ ಅಸಹನೆಯಿಂದ ಕೋಪಗೊಂಡಳು. ಪದೇ ಪದೇ ಈ ರೀತಿ ಬಂದು ಯಾಕೆ ನನಗೆ ತೊಂದರೆ ಕೊಡ್ತೀರಾ? ನೇಣುಗಂಬ ಏರೋಕೆ ದಿನಗಳನ್ನು ಎಣಿಸ್ತಾ ಇರೋಳು ನಾನು. ನನ್ನಿಂದ ನಿಮಗೇನು ಆಗಬೇಕಾಗಿದೆ? ದಯವಿಟ್ಟು ಕ್ಷಮಿಸಿ ನನ್ನ. ನಿಮ್ಮನ್ನ ನೇಣುಗಂಬದಿಂದ ಬಿಡಿಸಬೇಕು ಅಂತಾನೆ ಈ ರಿಸ್ಕ್ ತಗೋತಾ ಇದ್ದೀನಿ. ನಮ್ಮ ಕಾನೂನು ಏನು ಹೇಳುತ್ತೆ ಗೊತ್ತಾ? ಹತ್ತು ಅಪರಾಧಿಗಳಿಗೆ ಶಿಕ್ಷೆ ಆಗದೇ ಇದ್ರೂ ಚಿಂತೆ ಇಲ್ಲ, ಆದರೆ ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರದು ಅಂತ. ನೀವು ನಿರಪರಾಧಿ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ. ಒಂದು ವೇಳೆ ಅಪರಾಧ ಮಾಡಿದ್ರೂ ಅದಕ್ಕೆ ಏನೋ ಬಲವಾದ ಕಾರಣ ಇದ್ದೇ ಇರತ್ತೆ. ಆ ಕಾರಣ ಏನು ಅಂತ ತಿಳ್ಕೊಂಡು ನಿಮ್ಮನ್ನು ರಕ್ಷಿಸಬೇಕು ಅಂತ ನಾನು ದೃಢವಾದ ನಿರ್ಧಾರ ಮಾಡಿದ್ದೇನೆ. ನಿಂಗೆ ಯಾಕಮ್ಮ ಇಂತಹ ಹುಚ್ಚು? ಅಪರಾಧಿ ನಾನೇ ಅಂತ ಹೇಳ್ಕೋತಾ ಇರುವಾಗ ನೀ ರಕ್ಷಿಸುತ್ತೇನೆ ಅಂತ ಇದೆಯಲ್ಲ, ನಿಂಗೆ ತಲೆ ಕೆಟ್ಟಿದ್ಯಾ? ಅಷ್ಟಕ್ಕೂ ನಾನೇನು ನಿನ್ನ ಪರವಾಗಿ ವಾದ ಮಾಡು ಅಂತ ಕೇಳಿಕೊಂಡಿಲ್ಲ, ಮತ್ತ್ಯಾಕೆ ನಿಂಗೆ ಈ ಕೇಸಿನ ಮೇಲೆ ಆಸಕ್ತಿ? ಕಾರಣ ಇದೆ ಅಮ್ಮ. ಕೆಲವು ವರ್ಷಗಳ ಕೆಳಗೆ ನಮ್ಮಮ್ಮ ತಾನು ಮಾಡದೇ ಇರೋ ಕೊಲೆಗೆ ಜೈಲಿಗೆ ಹೋದಳು. ನಿರಪರಾಧಿ ಆದರೂ ಈ ಪ್ರಪಂಚದಲ್ಲಿ ನನ್ನನ್ನು ಒಂಟಿಯಾಗಿ ಬಿಟ್ಟು ಗಲ್ಲಿಗೇರಿಸಿದರು. ಅವತ್ತೇ ಅವತ್ತೇ ನಿರ್ಧಾರ ಮಾಡಿಬಿಟ್ಟೆ, ನನ್ನ ಅಮ್ಮನ ಪರಿಸ್ಥಿತಿ ಮತ್ಯಾರಿಗೂ ಬರಬಾರದು ಎಂದು. ಅಂತಹ ಹೆಂಗಸರಿಗೆ ನಾನು ಸಹಾಯ ಮಾಡಬೇಕು ಅಂತ. ಬಹಳ ಕಷ್ಟಪಟ್ಟು ಲಾ ಓದಿದ್ದೇನೆ. ನ್ಯಾಯದ ಪರ ವಾದ ಮಾಡು ಅಂತ ನನ್ನ ಯಾರೂ ಕೇಳಿಕೊಳ್ಳದೆ ಹೋದರೂ ನಾನಾಗೇ ಹೋರಾಡ್ತೀನಿ. ಎಲ್ ಇಲ್ಲೂ ಕೂಡ ಹಾಗೆ ಬಂದಿದ್ದೇನೆ. ದೀರ್ಘವಾಗಿ ನುಡಿದವಳೇ ಬೆರಗಿನಿಂದ ನೋಡಿದಳು. ಈ ಮುದ್ದು ಮುಖದ ಹಿಂದೆ ಇಷ್ಟೆಲ್ಲ ದುರಂತ ತುಂಬಿದೆಯೇ? ಕ್ಷಣ ಪರಿತಾಪಪಟ್ಟಳು. ತಕ್ಷಣವೇ ಸೆಟೆದು ನಿಂತು, ಅಲ್ಲಮ್ಮ, ನೀನು ನಿರಪರಾಧಿಗಳಿಗೆ ಸಹಾಯ ಮಾಡ್ತೀನಿ ಅಂದೆ ಸರಿ, ಆದರೆ ನಾನು ಅಪರಾಧಿ. ನನ್ನ ಮಗನನ್ನು ನಾನೇ ಕೊಂದಿದ್ದೇನೆ. ಮಾಡಿದ ತಪ್ಪಿಗೆ ಶಿಕ್ಷೆ ಆಗಬೇಕು ಅಲ್ವೇ? ಕೇಳಿದಳು. ನಿಜ, ನೀವು ಅಪರಾಧ ಮಾಡಿದ್ದೀರಿ. ಆದರೆ ನಿಮ್ಮನ್ನು ನೋಡಿದರೆ ಕೊಲೆ ಪಾತಕಿ ಥರ ಕಾಣಲ್ಲ. ವಾತ್ಸಲ್ಯ ಮೂರ್ತಿಯಾಗಿ ಕಾಣೋ ನೀವು ಯಾಕೆ ಕೊಲೆ ಮಾಡಿದ್ರಿ? ಬುದ್ಧಿನೇ ತಿಳಿದಿರು ತಿಳಿಯದಿರುವ ಮಗನನ್ನು ಕೊಂದಿದ್ದೀರಾ ಅಂದರೆ ಅದರ ಹಿನ್ನೆಲೆ ಏನೋ ಇರಬೇಕು. ಹೇಳಿ ಅದೇನು ಅಂತ. ಯಾವುದೇ ಪಾಯಿಂಟ್ ನಿಮ್ಮನ್ನು ಈ ಕಂಬಿಗಳ ಹಿಂದೆ ಇರೋದಕ್ಕೆ ನನಗೆ ಸಹಾಯ ಮಾಡಬಹುದು. ಪ್ಲೀಸ್ ಹೇಳಿ ಅಮ್ಮ, ಸತ್ಯ ಏನು ಅಂತ ಹೇಳಿ ಬಲವಂತಿಸಿದಳು. ಬೇಡ ಬೇಡ ಮಗು, ಆ ಕಾರಣ ಯಾರಿಗೂ ಗೊತ್ತಾಗಬಾರದು. ನನಗೆ ಬಿಡುಗಡೆಯಾಗಬೇಕು ಅನ್ನೋ ಆಸೆ ಖಂಡಿತ ಇಲ್ಲ. ದಯವಿಟ್ಟು ನನ್ನ ಬಲವಂತ ಮಾಡಬೇಡ, ಹೊರಟು ಹೋಗು ಎಂದವಳೇ ಬೆನ್ನು ತಿರುಗಿಸಿಬಿಟ್ಟಳು. ಆಗ ಅವಳ ಕಣ್ಣಲ್ಲಿ ದಳದಳನೆ ಕಣ್ಣೀರು ಸುರಿಯುತ್ತಿತ್ತು. ನನ್ನನ್ನು ಅಮ್ಮ ಎಂದು ಕರೆಯುತ್ತಿರುವ ಆ ಹೆಣ್ಣು ಮಗುವಿನೊಡನೆ ಕಠಿಣವಾಗಿ ಮಾತನಾಡಬೇಕಾದ ನನ್ನ ಮನಸ್ಥಿತಿಗೆ ಖೇದಗೊಂಡಳು.
ನಿಮ್ಮ ಮನಸ್ಸು ಸರಿಯಿಲ್ಲ, ನಾ ಬರ್ತೀನಿ ಎಂದು ಹೊರಟವಳನ್ನೇ ತಿರುಗಿ ನೋಡುವ ಧೈರ್ಯ ಸಾಲದೆ ಕಲ್ಲಿನಂತೆ ನಿಂತೇ ಇದ್ದಳು. ವಾರ ಕಳೆದರೂ ಲಾಯರ್ ಬರದಿದ್ದಾಗ ನಿಶ್ಚಿಂತಳಾಗಿದ್ದಳು. ಮತ್ತೆ ಆಕೆ ಬಲ ಬರಲಾರಳೇನೋ ಎಂದುಕೊಂಡಾಗ ಮನ ನಿರಾಶೆಯಿಂದ ಕೊಂಚ ನರಳಿತು. ಆಕೆ ತನ್ನನ್ನು ಅಮ್ಮ ಎನ್ನುವಾಗ ಆ ಮನಸ್ಸು ಅದೆಷ್ಟು ಸಂಭ್ರಮಿಸುತ್ತಿತ್ತು. ಈ ಮಗು ತನ್ನ ಮಗುವಾಗಿದ್ದರೆ ಕಲ್ಪಿಸಿದೆ ಆಕೆಯನ್ನು ಕಾಣಬೇಕೆಂಬ ತವಕ ಹೆಚ್ಚಾಯಿತು. ತಾನು ಅಂದು ಅದೆಷ್ಟು ಒರಟಾಗಿ ಹೊರಟು ಹೋಗು ಎಂದಿದ್ದೆ. ಪಾಪ ಆ ಹೆಣ್ಣು ಮಗುವಿನ ಮನಸ್ಸು ಅದೆಷ್ಟು ನೊಂದಿತು. ತನ್ನ ತಾಯಿಯನ್ನು ತನ್ನಲ್ಲಿ ಕಾಣಲು ಯತ್ನಿಸುತ್ತಿದ್ದಳು. ಕೊಂಚವೂ ಮರುಕ ತೋರದೆ ಒಳಿತನ್ನು ಬಯಸಿದ ಹೂ ಮನವನ್ನು ನೋಯಿಸಿದನಲ್ಲ, ಪಶ್ಚಾತ್ತಾಪ ಪಟ್ಟಳು. ಆಕೆ ಬಾರದಿದ್ದದ್ದೇ ಒಳಿತಾಯಿತು. ಇಲ್ಲಿ ತನ್ನ ಮೃದು ಮಾತುಗಳಿಂದ ಎಲ್ಲಿ ತನ್ನ ಮನದೊಳಗಡೆ ಇರುವ ಸತ್ಯವನ್ನು ಬಯಲು ಎಳೆಯುವಳೋ, ಅವಳ ಮಾತಿನ ಚತುರತೆಗೆ ಸೋತು ಎಲ್ಲಿ ತಾನು ಸಂಪೂರ್ಣವಾಗಿ ಎಲ್ಲವನ್ನೂ ಹೇಳಿಬಿಡುವೆನು ಎಂಬ ಆತಂಕ ಇದೀಗ ದೂರವಾಗಿಸಿದಳು. ತನಗೆ ಜಾಮೀನಿನ ಮೇಲೆ ಬಿಡುಗಡೆಯಾಗುತ್ತಿದೆ ಎಂದರೆ ನಂಬದಾದಳು. ತಾನೇ ಕೊಲೆಪಾತಕಿ ಎಂದರೂ ಈ ನ್ಯಾಯಾಲಯ ನನ್ನನ್ನು ಬಿಡುವುದೇ? ತನಗೇಕೆ ಜಾಮೀನು, ತಾನು ಜೈಲಿನಲ್ಲಿಯೇ ಇರುವೆ ಎಂದು ಪ್ರತಿಭಟಿಸಿದಳು. ನೋಡಿ, ನಿಮ್ಮ ಮನಸ್ಥಿತಿ ಸರಿಯಿಲ್ಲ ಅಂತ ನಿಮ್ಮ ಲಾಯರ್ ಜಾಮೀನು ಕೊಡಿಸಿದ್ದಾರೆ. ನೀವು ಈಗ ಹೋಗಿ ಕೋರ್ಟಿನಲ್ಲಿ ಅದೇನು ಹೇಳುವಿರೋ ಹೇಳುವಿರಂತೆ ಎಂದು ಬಲವಂತದಿಂದ ಹೊರಕಳಿಸಿದರು. ಹೊರಬಂದವಳೇ ಲಾಯರ್ನನ್ನು ನೋಡಿ ಕೊಂಚ ಮರುಗಿದಳು. ಹತ್ತಿರ ಬಂದ ಲಾಯರ್ ಆಕೆಯ ಭುಜದ ಸುತ್ತಲೂ ಕೈ ಹಾಕಿ ನಡೆಯಿರಿ ಎಂದು ಮುನ್ನಡೆಸಿದಳು. ವಸುಧಾ, ನಿಂಗ್ಯಾಕಮ್ಮ ನನ್ನ ಮೇಲೆ ಇಷ್ಟೊಂದು ಕರುಣೆ? ಹೆತ್ತ ಮಗನನ್ನೇ ಕೊಂದಿರೋ ಕೊಲೆಪಾತಕಿ ಅಂತ ಗೊತ್ತಿದ್ರೂ ನೀನ್ಯಾಕೆ ನನ್ನ ಉಳಿಸೋಕೆ ನೋಡ್ತಾ ಇದ್ದೀಯಾ? ತಾಯಿಯನ್ನು ಪದಕ್ಕೆ ಕಳಂಕ ತಾಯಿ ಎನ್ನುವ ಪದಕ್ಕೆ ಕಳಂಕ ತರುವಂತಹ ಕೆಟ್ಟ ಹೆಂಗಸು ನಾನು ಪ್ರಪಂಚದಲ್ಲಿ ಎಲ್ಲಿಯಾದರೂ ನೋಡಿದ್ದೀಯಾ? ರಕ್ಷಿಸಬೇಕಾದ ತಾಯಿ ತನ್ನ ಪ್ರಾಣವನ್ನು ಒತ್ತೆ ಇಟ್ಟು ಕಂದನನ್ನು ಈ ಭೂಮಿಗೆ ತಂದು ಲಾಲನೆ ಪಾಲನೆ ಮಾಡಿ ದೊಡ್ಡವನಾಗಿ ಮಾಡಿ ಸಾಕಿ ತುತ್ತು ತಿನ್ನಿಸಿದ ಇದೇ ಕೈಗಳಿಂದ ಹೆತ್ತ ಮಗನ ಉಸಿರು ನಿಲ್ಲಿಸಿದಂತಹ ಪಾಪಿಯನ್ನು ನೋಡಿದ್ದೀಯಾ? ನನ್ನ ಯಾಕೆ ಜೈಲಿನಿಂದ ಬಿಡಿಸಿಕೊಂಡು ಬಂದೆ? ನಾನು ಅಲ್ಲಿ ಏನೊಂದು ಬೆಂದು ಸಾಯಬೇಕಿತ್ತು. ಬಿಕ್ಕಳಿಸಿ ಅಳಲಾರಂಭಿಸಿದಳು. ನಿಮ್ಮ ಪ್ರಪಂಚದಲ್ಲಿ ಸಿಗಲಾರದಂತಹ ತಾಯಿ ನೀವು ಅಮ್ಮ. ನಿಮ್ಮ ಹೆತ್ತ ಮಗು ಬುದ್ಧಿಹೀನ ಅಂತ ಗೊತ್ತಿದ್ರೂ ಬೆಳೆಸಿದ್ರಿ. ಬೆಳೆದ ದೇಹಕ್ಕೆ ಬುದ್ಧಿ ತಿಳಿಯದೆ ಹೋದರೂ ದೇಹದ ಹಸಿವಿಗೆ ಊಟ ನೀಡುವಂತೆ ಕಾಮದ ಹಸಿವಿಗೂ ಸಹ ಊಟ ಕೊಡೋಕೆ ಪ್ರಯತ್ನಿಸಿದ ತಾಯಿ ನೀವು. ಬುದ್ಧಿ ಬೆಳೆಯದ ಮಗನ ಯೌವನದ ಆಸೆಗಳಿಗೆ ಸ್ಪಂದಿಸಿ ಅವನಿಗೊಂದು ಜೊತೆ ಹುಡುಕಿ ಕೊಡೋಕೆ ಸಿದ್ಧರಾದ್ರಿ. ಅದು ಸಿಗದೇ ಹೋದಾಗ ಹಣಕ್ಕೆ ದೇಹ ಮಾರಿಕೊಳ್ಳುವ ಹೆಣ್ಣಿನ ಬಳಿಯೇ ಮಗನನ್ನು ಕರೆದು ಅವನ ಕಾಮನೆ ತಣಿಸಿದ್ರಿ. ಮಗನನ್ನು ಪಡೆದು ಅವನಿಗೆ ನಿಮ್ಮ ಜೀವನವನ್ನೇ ಮುಡಿಪಾಗಿ ಬಿಟ್ಟಿದ್ರಿ.
ಎಂತಹ ದೇವತೆ ನೀವು! ಹಾಂ ಎಂದು ದಂಗಾಗಿ ನಿಂತುಬಿಟ್ಟಳು. ಲಾಯರ್ ಹೇಳುತ್ತಿದ್ದಂತೆ ನಂಬದವಳಂತೆ ನೋಡಿದಳು. ಅವಳ ದೃಷ್ಟಿ ಕೇಳುತ್ತಿದ್ದ ಪ್ರಶ್ನೆ ಅರ್ಥವಾಗಿ ಅವಳ ತೊಡೆಯ ಮೇಲೆ ತನ್ನ ತಲೆ ಇರಿಸಿ, ಅಮ್ಮ, ಇದೆಲ್ಲ ನನಗೆ ಹೇಗೆ ಗೊತ್ತಾಯಿತು ಅಂತ ಆಶ್ಚರ್ಯನಾ? ನಾನು ಲಾಯರ್, ಹೇಗೆ ಸುದ್ದಿಗಳನ್ನು ಸಂಗ್ರಹಿಸಿಕೊಳ್ಳಬೇಕು ಅನ್ನೋದು ಚೆನ್ನಾಗಿ ಕಲ್ತಿದ್ದೀನಿ. ಇನ್ನಾದರೂ ನನಗೆ ಏನು ನಡೀತು ಅಂತ ಹೇಳ್ತೀರಾ? ನಾನು ಲಾಯರ್ ಎನ್ನುವುದನ್ನು ಮರೆತು ತನ್ನ ತೊಡೆ ಮೇಲೆ ತಲೆ ಇರಿಸಿದ್ದನ್ನು ಅವಳ ಆತ್ಮೀಯತೆ, ತನ್ನ ಪರವಾಗಿರುವ ಕಾಳಜಿ ಎಲ್ಲವೂ ಅವಳ ಮನಸ್ಸಿನ ನಿರ್ಧಾರವನ್ನು ಸಲ್ಲಿಸಿದವು. ಆಕೆಯ ಕೆನ್ನೆ ಸವರುತ್ತಾ ಮಾತೃತ್ವದ ಸವಿಯನ್ನು ಅನುಭವಿಸಿದಳು. ಆಕೆ ಮಗುವಾದಳು, ಆಕೆ ತಾಯಿಯಾದಳು. ಎಲ್ಲವನ್ನು ಹೇಳತೊಡಗಿದಳು. ಮದುವೆಯಾಗಿ ಎಷ್ಟೋ ವರ್ಷಗಳ ನಂತರ ಬಯಸಿ ಬಯಸಿ ಪಡೆದ ಮಗು ಎಲ್ಲ ಮಕ್ಕಳಂತಲ್ಲ ಎಂದು ಅರಿವಾಗುವುದರೊಳಗಾಗಿ ಪತಿ ಈ ಪ್ರಪಂಚವನ್ನು ಬಿಟ್ಟಾಗಿತ್ತು. ಬದುಕಿನ ಏಕೈಕ ಆಸರೆಯನ್ನು ಜತನದಿಂದ ಕಾಪಾಡತೊಡಗಿದಳು. ಅದು ಬುದ್ಧಿಮಾಂದ್ಯವಾದರೂ ತಾ ಹೆತ್ತ ಮಗುವಲ್ಲವೇ, ಯಾವ ಕುಂದು ಎಣಿಸದೆ ಬೆಳೆಸಲಾರಂಭಿಸಿದಳು. ಪತಿಯ ಪೆನ್ಷನ್ ಹಣ, ಸ್ವಂತ ಗೂಡು ಇವರಿಬ್ಬರಿಗೆ ಸಾಕಾಗಿತ್ತು. ಮಗು ದೊಡ್ಡದಾಗುವ ತನಕ ಯಾವ ಸಮಸ್ಯೆಯೂ ಕಾಡಲಿಲ್ಲ. ಹರೆಯ ಕಾಲಿಡತೊಡಗಿದಂತೆ ದೇಹ ಏನನ್ನೋ ಬಯಸುತ್ತಿದೆಯೇನೋ ಎನ್ನುವ ಭ್ರಮೆ ಅಮ್ಮನನ್ನು ಕಾಡತೊಡಗಿತು. ಸರಿಯಾಗಿದ್ದರೆ ಈ ವೇಳೆಗೆ ಮಗನ ಮದುವೆ ಮಾಡಿ ಮೊಮ್ಮಕ್ಕಳನ್ನು ಕಾಣಬೇಕಿತ್ತು. ಪಾಪ ಮಗನು ಮನುಷ್ಯನಲ್ಲವೇ? ಎದೆ ಅಂತಃಕರಣದಿಂದ ಮಿಡಿಯಲಾರಂಭಿಸಿತು. ತುಂಬ ಹರೆಯದ ಮಗ ಹೆಂಗಸರನ್ನು ಕಂಡ ಕೂಡಲೇ ಅವರನ್ನು ಸಮೀಪಿಸಿ ಸ್ಪರ್ಶಿಸಲು ಆ ಹಾತೊರೆಯುವುದು, ಆ ಹೆಣ್ಣುಗಳು ಮಗುವಿನಂತೆ ಇವನನ್ನು ಟ್ರೀಟ್ ಮಾಡುವುದನ್ನು ಕಂಡಾಗಲೇ ನಮ್ಮ ಮನಸ್ಸು ಮಗುವಿಗೊಂದು ಮದುವೆ ಮಾಡಬೇಕೆಂದು ನಿರ್ಧರಿಸಿತ್ತು. ಆದರೆ ಹೆಣ್ಣು ಕೊಡುವವರು ಯಾರು? ಯಾರು ಹೆಣ್ಣು ಕೊಡ್ತಾರೆ ಇಂಥವನನ್ನು ಒಪ್ಪಿ ಮದುವೆಯಾದವಳು ಆದರೂ ಪ್ರಯತ್ನ ಬಿಡದೆ ಮುಂದುವರೆಸಿದಳು. ಆದರೆ ಅವಳ ಆಸೆ ಆಸೆಯಾಗಿಯೇ ಉಳಿಯಿತು. ರುಚಿ ಕಂಡ ಬೆಕ್ಕು ಸುಮ್ಮನಿದ್ದೆ ಪಡೆದ ಸುಖ ಆಮೇಲೆ ಹಾಕುತ್ತಾ ಅದಕ್ಕಾಗಿ ಆತುರ ತೊಡೆಯತೊಡಗಿತು. ಬುದ್ಧಿ ತಿಳಿಯದ ದೇಹಕ್ಕೆ ಯಾರನ್ನು ಗುರುತಿಸುವ ಶಕ್ತಿ ಇಲ್ಲವಾಗಿತ್ತು. ಮನೆಗೆ ಬರುವ ಯಾವ ಹೆಣ್ಣನ್ನಾದರೂ ಬಯಕೆಯಿಂದ ಅಪ್ಪಿಕೊಳ್ಳಲು ಹೋಗುತ್ತಿದ್ದ ಮಗನನ್ನು ಹಿಡಿದಿಟ್ಟುಕೊಳ್ಳುವಲ್ಲಿ ಸೋತು ಹೋಗುತ್ತಿದ್ದಳು. ಎಲ್ಲೆಂದರಲ್ಲಿ ಓಡಿ ಆಡುತ್ತಿದ್ದ ಮಗ ಈಗ ಯಾರೂ ಅವನ ಕಣ್ಣಿಗೆ ಬೀಳದಂತಿರಲು ಸಾಹಸ ಪಡುತ್ತಿದ್ದರು. ಕಿಟಕಿಯಲ್ಲಿ ನೋಡಿ ಕಿರುಚುತ್ತಿದ್ದ, ಊಟ ತಿಂಡಿ ಕೊಟ್ಟರೆ ಎತ್ತಿ ಎಸೆಯುತ್ತಿದ್ದ ಮಗನ ಈ ಪರಿಸ್ಥಿತಿಗೆ ನೊಂದು ಬಸವಳಿದು ಹೋದಳು. ಇದಕ್ಕೆ ಏನು ಪರಿಹಾರ? ಇದಕ್ಕೆ ಏನು ಪರಿಹಾರ? ಒಂದರಲ್ಲಿ ಬಿಟ್ಟು ಬಿಡುವುದೆಂದು ನಿರ್ಧರಿಸಿ ಎಲ್ಲವನ್ನು ಸಿದ್ಧಗೊಳಿಸಿದಳು. ಕೊನೆಯ ರಾತ್ರಿಯೆಂದು ಮುದ್ದು ಮಗನನ್ನು ತಾನೇ ಕೈಯಾರೆ ಉಣಿಸಲು ತುತ್ತು ಬಾಯಿಗಿಡಲು ಹೋದರೆ ತಟ್ಟೆಯನ್ನು ಎತ್ತಿ ಎಸೆದು ಕೋಪದಿಂದ ಆವೇಶದಿಂದ ಬುಸುಗುಡುತ್ತಾ ಹೆತ್ತೊಡಲ ಭೇದವರಿಯದ ಜನ್ಮ ಕೊಟ್ಟಾಕೆಯನ್ನೇ ಅಪ್ಪಿ ಮುತ್ತು ಕೊಡತೊಡಗಿದ. ಆಘಾತಗೊಂಡ ಆಕೆ ಮಗನ ದೈತ್ಯ ಶಕ್ತಿಯ ಮುಂದೆ ಸೋಲತೊಡಗಿದಳು. ಎಲ್ಲಿಯೋ ಆವೇಶ ಜಾಡಿಸಿ ಒದ್ದು ಆತನನ್ನು ಕೆಳಗೆ ಬೀಳಿಸಿ ಮಗ ಆಡಲೆಂದು ತಂದಿಟ್ಟಿದ್ದ ಕ್ರಿಕೆಟ್ ಬ್ಯಾಟನ್ನು ಆಡಲಾರಂಭಿಸಿದ ತಿರಸ್ಕಾರದಿಂದ ನೋಡುತ್ತಾ, ನೀನು ಬದುಕಿರಬಾರದು, ತಾಯಿಗೂ ಬೇರೆ ಹೆಣ್ಣಿಗೂ ವ್ಯತ್ಯಾಸವೇ ತಿಳಿಯದ ನೀನು ಅಪಾಯಕಾರಿ, ನಿನ್ನನ್ನು ಬದುಕಿ ಏನು ಸಾಧಿಸಬೇಕಾಗಿದೆ, ಸಾಯಿ ಎಂದು ಹುಚ್ಚು ಹಿಡಿದವಳಂತೆ ಅವನ ಕತ್ತು ಹಿಸುಕಿದಳು. ವೇದನೆಯಿಂದ ಒದ್ದಾಡಿದಳು. ಮಗನು ಕ್ರೂರವಾಗಿ ನೋಡುತ್ತಾ ಮಗನ ಚಲನೆ ಕೇಳಿಸಿಕೊಳ್ಳುತ್ತಿದ್ದಳು. ಲಾಯರ್ ವಸುಧಾ, ಇದೇ ಕಾರಣ ನಾನು ಮಗನನ್ನು ಕೊಲ್ಲಲು ಮಗ ತಾಯಿಯನ್ನೇ ತನ್ನ ಬಯಕೆ ತೀರಿಸಿಕೊಳ್ಳಲು ಅಪ್ಪಿಕೊಂಡ ಎಂದು ಕೋರ್ಟಿನಲ್ಲಿ ನುಡಿಯಲೇ? ಇಂತಹ ಬುದ್ಧಿಮಾಂದ್ಯರೆಲ್ಲ ಹೀಗೆಯೇ ಇರುತ್ತಾರೆ ಎಂಬ ಸಂಶಯ ಎಲ್ಲರಿಗೂ ಉಂಟು ಮಾಡಿಸಲೇ? ಹೇಳು ವಸುಧಾ, ಯಾವ ಬಾಯಿಯಿಂದ ಮಾನ ಉಳಿಸಿಕೊಳ್ಳಲು ಮಗನನ್ನು ಕೊಂದೆ ಅಂತ ಹೇಳಲಿ? ಹೀಗೆ ಹೇಳಿ ಎಲ್ಲರ ಮುಂದೆ ಸತ್ತು ಸ್ವರ್ಗದಲ್ಲಿರೋ ಆ ಅಮಾಯಕ ಮಗನ ಗೌರವ ಕಳೆಯಲೇ? ಹೇಳು ವಸುಧಾ, ಹೇಳು. ಕಣ್ಣೀರು ತಡೆಯಿಲ್ಲದಂತೆ ಸುರಿಯುತ್ತಿತ್ತು. ಬೇಡ ಅಮ್ಮ ಬೇಡ, ಈ ಕತೆ ಯಾರಿಗೂ ಗೊತ್ತಾಗುವುದು ಬೇಡ, ನಿಮ್ಮ ಜೊತೆಗೆ ನಾನಿದ್ದೇನೆ ಎಂದು ಸಾಂತ್ವನದ ನುಡಿಯನ್ನು ನುಡಿದಳು ವಸುಧಾ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದ.